ಓಂ ಗಣ ಗಣಪತಯೇ ನಮಃ. ಸಂಕಷ್ಟಿ ಗಣೇಶನ ಮಹಿಮೆಯನ್ನು ಸಾರುವ ದಿವ್ಯ ಕಥೆಯನ್ನು ಕೇಳುವ ಮುನ್ನ ಮನಸ್ಸು ಶುದ್ಧವಾಗಿರಲಿ, ಭಕ್ತಿಯಿಂದ ತುಂಬಿರಲಿ. ಸಂಕಷ್ಟಿ ವ್ರತದ ಪೌರಾಣಿಕ ಕಥೆ. ಪ್ರಾಚೀನ ಕಾಲದಲ್ಲಿ ದೇವತೆಗಳು ಅಸುರರ ನಡುವೆ ಯುದ್ಧ ನಡೆಯುತ್ತಿತ್ತು. ಆ ಯುದ್ಧದಲ್ಲಿ ದೇವರುಗಳು ಸೋಲಿನಿಂದ ಸಂಕಷ್ಟಕ್ಕೆ ಸಿಲುಕಿದರು. ಎಲ್ಲ ದಿಕ್ಕಿನಿಂದ ಅಪಾಯ, ಆಘಾತ, ಭಯ, ದೇವಲೋಕವೇ ಕಂಪಿಸುವಂತಾಯಿತು. ಅವರು ಬ್ರಹ್ಮದೇವರನ್ನು, ವಿಷ್ಣುವನ್ನು, ನಂತರ ಮಹಾದೇವನನ್ನು ಸಂಪರ್ಕಿಸಿದರು. ಆದರೆ ಯಾರಿಗೂ ಈ ಸಂಕಷ್ಟಕ್ಕೆ ಸರಿಯಾದ ಪರಿಹಾರ ಕಂಡುಕೊಳ್ಳಲು ಆಗಲಿಲ್ಲ. ಅಲ್ಲಿಗೆ ದಿವ್ಯಗಂಗೆಯ ತೀರದಲ್ಲಿ ತಪಸ್ಸಿನಲ್ಲಿ ತೊಡಗಿದ್ದ ಮುನಿನಾರದರು ದೇವತೆಗಳ ಅಳಲು ಕೇಳಿ ದಯೆಯಿಂದ ಕೇಳಿದರು, ಏನು ನಿಮಗೆ ಇಷ್ಟು ಕಷ್ಟ? ದೇವತೆಗಳು ಹೇಳಿದರು, ನಮ್ಮ ಶಕ್ತಿಗಳು ಕುಗ್ಗಿವೆ, ಅಸುರರ ಬಲ ಹೆಚ್ಚುತ್ತಿದೆ, ಯಾವ ದೇವರನ್ನು ಪ್ರಾರ್ಥಿಸಿದರೂ ಫಲ ಸಿಗುತ್ತಿಲ್ಲ. ಅದನ್ನು ಕೇಳಿ ನಾರದರು ಮಂದಹಾಸ ಮಾಡಿ ಹೇಳಿದರು, ನಿಮ್ಮ ಸಂಕಷ್ಟಗಳನ್ನು ನಿವಾರಣೆ ಮಾಡುವವರೇ ವಿಘ್ನ ನಿವಾರಕ ಸರ್ವೇಶ ಗಣಪತಿ. ಒಂದೇ ರಾತ್ರಿ ಉಪವಾಸ ಮಾಡಿ ಚಂದ್ರೋದಯದ ನಂತರ ಗಣೇಶನಿಗೆ ಸಂಕಷ್ಟಿ ವ್ರತ ಮಾಡಿ ಪೂಜಿಸಿದರೆ ಎಲ್ಲ ಸಂಕಷ್ಟಗಳು ಕರಗುತ್ತವೆ, ವಿಜಯ ಸಿಗುತ್ತದೆ. ದೇವರುಗಳು ನಾರದರ ಸಲಹೆಯಂತೆ ಕೃಷ್ಣ ಪಕ್ಷ ಚತುರ್ಥಿಯಂದು ಉಪವಾಸ ಮಾಡಿ ಚಂದ್ರೋದಯ ಬಳಿಕ ಗಣಪನಿಗೆ ಶ್ರದ್ಧೆಯಿಂದ ಪೂಜೆ ಮಾಡಿ ಬಾಳೆ ಎಲೆಯ ನೈವೇದ್ಯ, ದೂರ್ವ, ಅಕ್ಷತೆ, ಮೋದಕ ಅರ್ಪಿಸಿದರು. ಅದೇ ರಾತ್ರಿ ಗಣಪತಿ ದೇವರು ಅವರಿಗೆ ದರ್ಶನ ನೀಡಿದರು ಮತ್ತು ಹೇಳಿದರು, ಭಯ ಬೇಡ, ನಿಮ್ಮ ಶತ್ರುಗಳು ಬಲಿಷ್ಠರಲ್ಲ, ನಿಮ್ಮ ನಂಬಿಕೆಯೇ ಬಲ. ನಾಳೆ ಬೆಳಿಗ್ಗೆ ಯುದ್ಧಕ್ಕೆ ಹೋದರೆ ವಿಜಯ ನಿಮ್ಮದೇ. ಗಣಪತಿಯ ಆಶೀರ್ವಾದದಿಂದ ದೇವತೆಗಳು ಹೊಸ ಶಕ್ತಿಯನ್ನು ಪಡೆದು ಯುದ್ಧಕ್ಕೆ ಹೋಗಿ ಭೀಕರ ರಣರಂಗದಲ್ಲಿ ಅಸುರರನ್ನು ಸೋಲಿಸಿದರು. ದೇವತೆಗಳು ಹರ್ಷಭರಿತರಾಗಿ ಘೋಷಿಸಿದರು, ಯಾರು ಸಂಕಷ್ಟಿ ಗಣೇಶನನ್ನು ಭಕ್ತಿಯಿಂದ ಪ್ರಾರ್ಥಿಸುತ್ತಾರೋ ಅವನ ಎಲ್ಲಾ ಸಂಕಷ್ಟಗಳು ದೂರವಾಗುತ್ತವೆ. ಅಂದಿನಿಂದಲೇ ಸಂಕಷ್ಟಿ ವ್ರತವನ್ನು ಭಕ್ತರು ಆಚರಿಸುತ್ತಾ ಬಂದಿದ್ದಾರೆ. ಹೀಗೆ ಸಂಕಷ್ಟಿ ಗಣೇಶನ ಅನುಗ್ರಹದಿಂದ ದೇವರುಗಳಿಗೆ ವಿಜಯ ದೊರಕಿತು. ನಮ್ಮ ಜೀವನದಲ್ಲೂ ಗಣಪನಿಗೆ ಭಕ್ತಿಯಿಂದ ನಮನ ಮಾಡಿದರೆ ಯಾವ ಸಂಕಷ್ಟವಿದ್ದರೂ ಕರಗಿ ಹೋಗುತ್ತದೆ. ಗಣಪನ ಕೃಪೆ ನಿಮ್ಮ ಮನೆಯಲ್ಲಿ ಸದಾ ಇರಲಿ. ಗಣೇಶಾಯ ನಮಃ.